ತುಮಕೂರು ನಗರ ಠಾಣೆ ಮುಂಭಾಗ ಭಾರಿ ಹೈಡ್ರಾಮಾ ಸೃಷ್ಟಿಯಾಗಿದೆ. ಕನ್ನಡ ನಾಮಫಲಕ ತೆರವು ವಿಚಾರವಾಗಿ ಭಾರಿ ಜಟಾಪಟಿ ನಡೆಸಲಾಗಿದೆ. ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಪರವಿರೋಧ ಪ್ರತಿಭಟನೆ ನಡೆಸಲಾಗಿದೆ. ಕರವೇ ಮತ್ತು ವಿವಿಧ ಪ್ರಗತಿಪರ ಸಂಘಟನೆಗಳ ಪ್ರತಿಭಟನೆ ನಡೆಸಿದೆ. ಕರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡ ವಿರುದ್ಧವಾಗಿ ಘೋಷಣೆಯನ್ನು ಕೂಗಲಾಗಿದೆ. ಇನ್ನು ಪರಿಸ್ಥಿತಿಯನ್ನು ನಿಯಂತ್ರಿಸಲು ನಗರ ಠಾಣೆ ಪೊಲೀಸರು ಹರಸಾಹಸವನ್ನ ಪಡಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕನ್ನಡ ಪರ ಸಂಘಟನೆಗಳ ದಬ್ಬಾಳಿಕೆ ಅಂತ ಆರೋಪಿಸಲಾಗಿದೆ. ತುಮಕೂರು ನಗರ ಠಾಣೆಗೆ ಆಗಮಿಸಿರುವಂತಹ ನಾರಾಯಣಗೌಡ ಇತ್ತ ಕನ್ನಡ ಪರ ಹೋರಾಟಗಾರರನ್ನ ಬಂಧಿಸಲಾಗಿದೆ. ಇದನ್ನ ಖಂಡಿಸಿ ಕರವೇ ಧರಣಿಯನ್ನ ನಡೆಸಿದ. ತುಮಕೂರು ನಗರ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಘಟನೆ ನಡೆದಿರುವಂಥದ್ದು. ತುಮಕೂರು ನಗರ ಠಾಣೆ ಮುಂಭಾಗದಲ್ಲಿ ನಡೆದಿರುವಂತಹ ಹೈಡ್ರಾಮಾ ಇದು. ಕನ್ನಡ ನಾಮಫಲಕ ತೆರವು ವಿಚಾರದಲ್ಲಿ ಒಂದ್ ರೀತಿಯಲ್ಲಿ ಭಾರೀ ಜಟಾಪಟಿನೇ ಸೃಷ್ಟಿಯಾಗಿದೆ. ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಪರವಿರೋಧ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ನಾವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀವಿ. ಕರವೇ ಕಾರ್ಯಕರ್ತರು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಈ ಕುರಿತು ಹೆಚ್ಚಿನ ಅಪ್ಡೇಟ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಹೇಶ್, ಯಾವ ಒಂದು ವಿಚಾರಕ್ಕಾಗಿ ಈ ರೀತಿಯಾದಂತಹ ಗಲಾಟೆ ಆಗಿರುವಂತದ್ದು? ಈಗಾಗಲೇ ಸರ್ಕಾರ ಒಂದು ರೀತಿಯಲ್ಲಿ ಗಡುವು ನೀಡಿತ್ತು, ಆ ಈ ಒಂದು ನಾಮಫಲಕವನ್ನ ತೆರವುಗೊಳಿಸಬೇಕು, ಶೇಕಡ ಅರವತ್ತರಷ್ಟು ಕನ್ನಡ ನಾಮಫಲಕ ಇರಬೇಕು ಅನ್ನೋ ರೀತಿಯಲ್ಲಿ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೋರಾಟ ಆಗಿದೆ, ಧರಣಿ ನಡೆಸಿದ್ದಾರೆ, ಹಾಗೇನೆ ಪ್ರತಿಭಟನೆ ನಡೆಸ್ತಾ ಇರುವಂತದ್ದು ನಾವು ಗಮನಿಸ್ತಾ ಇದ್ದೀವಿ. ಏನಿದೆ ಅಪ್ಡೇಟ್ಸ್ ಇದಕ್ಕೆ ಸಂಬಂಧಪಟ್ಟಂತೆ?
ನಿತಿನ್, ಕನ್ನಡ ನಾಮಫಲಕ ತೆರವು ವಿಚಾರದಲ್ಲಿ ಶುರುವಾದಂತಹ ಜಟಾಪಟಿ ಅಂತ ಹೇಳ್ಬೋದು. ತುಮಕೂರು ನಗರದ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಹೈಡ್ರಾಮಾ ನಡೆದಿದೆ ಅಂತ ಹೇಳ್ಬೋದು. ಇದಕ್ಕೂ ಮುನ್ನ ಏನು ಸಂಜೆ ಒಂದು ಐದೂವರೆ ಸುಮಾರಿಗೆ ಆ ಕನ್ನಡ ಪರ ಹೋರಾಟಗಾರನ ಪೊಲೀಸರು ಬಂಧಿಸಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ತುಮಕೂರಿನ ಎಂ ಜಿ ರಸ್ತೆಯಲ್ಲಿ ಏನು ಒಂದು Kannada Raksha Vedhike ಹೋರಾಟಗಾರರು ಒಂದು ಅನೌನ್ಸ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅಂದ್ರೆ ಈ ಒಂದು ಏನು ಕರ್ನಾಟಕ ಸರ್ಕಾರದ ಆದೇಶದಂತೆ ಕನ್ನಡ ನಾಮಫಲಕವನ್ನು ಕಡ್ಡಾಯ ಮಾಡ್ಬೇಕು ಅಂತ ಹೇಳಿ ಆದೇಶ ಏನು ಅವರನ್ನು ಘೋಷಣೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಈ ವೇಳೆ ಅಲ್ಲಿನ ಒಂದು ವರ್ತಕರು ಏನು ಪೊಲೀಸ್ಗೆ ದೂರನ್ನು ಕೂಡ ನೀಡ್ತಾರೆ. ಅಂದ್ರೆ ಅಲ್ಲಿ ಏನಾದ್ರೂ ಗಲಾಟೆ ಆಗ್ಬೋದು ಮತ್ತೆ ಅನಾಹುತ ಆಗ್ಬೋದು, ಈ ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಅವ್ರನ್ನ ತಡೆಯುವಂತ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿ ಅಂತೇಳಿ ಪೊಲೀಸರು ಕೂಡ ಮಾಹಿತಿ ನೀಡ್ತಾರೆ. ಈ ವೇಳೆ ಸ್ಥಳಕ್ಕೆ ನಗರ ಪೊಲೀಸರು ಕೂಡ ಭೇಟಿ ನೀಡಿ ಅವ್ರನ್ನ ಬಂಧಿಸುವಂತ ಪ್ರಯತ್ನ ಕೂಡ ಮಾಡ್ತಾರೆ. ಕೂಡಲೇ ಅಲ್ಲಿದ್ದಂತ ಒಂಬತ್ತು ಜನ ಒಟ್ಟು ಅವರನ್ನ ಬಂಧಿಸಿ ಸ್ಟೇಷನ್ಗೂ ಕೂಡ ಕರೆತಂದು ಅವ್ರನ್ನ ಬಂದ್ ಬಂಧಿಸ್ತಾರೆ ಅಂತ ಹೇಳ್ಬೋದು. ಈ ವೇಳೆ ಏನು ಕನ್ನಡ ಪರ ಹೋರಾಟಗಾರರು ಸಾಕಷ್ಟು ಒಂದು ಅವರ ಏನು ಹೋರಾಟ ಕೂಡ ಮಾಡ್ತಾರೆ. ಇದ್ರ ಜೊತೆಗೆ ಸಂಜೆ ಒಂದು ಏಳು ಎಂಟು ಗಂಟೆ ಸುಮಾರಿಗೆ ಏನು ಒಂದು ತುಮಕೂರು ನಗರ ಠಾಣೆಗೆ ಕರವೇ ರಾಜ್ಯಾಧ್ಯಕ್ಷ ನಾರಾಯಣ್ ಕೂಡ ನಾರಾಯಣಗೌಡ ಕೂಡ ಬರ್ತಾರೆ ಅಂತ ಹೇಳ್ಬೋದು. ಈ ವೇಳೆ ಪರಸ್ಪರ ಏನು ಒಂದು ಏನು ಒಂದು ಗಲಾಟೆ ಕೂಡ ಆಗಿರುವಂತದ್ದು. ಅಂದ್ರೆ ವಿವಿಧ ಪ್ರಗತಿಪರ ಸಂಘಟನೆಗಳು ಕೂಡ ಒಂದು ವಿರೋಧ ಕೂಡ ವ್ಯಕ್ತಪಡಿಸಿರುವಂತದ್ದು. ಅಂದ್ರೆ ಇಲ್ಲಿ ಏನು ಕನ್ನಡ ಪರ ಹೋರಾಟಗಾರರ ವಿರುದ್ಧ ಬಂಧನ ಖಂಡಿಸಿ ಕರವೇ ಪ್ರತಿಭಟನೆ ಮಾಡ್ತಾರೆ. ಅದಕ್ಕೆ ಒಂದು ವಿರುದ್ಧವಾಗಿ ಕನ್ನಡ ಪರ ಇನ್ನ ಇದ್ರ ಜೊತೆಗಿದ್ದಂತ ವಿವಿಧ ಪ್ರಗತಿಪರ ಸಂಘಟನೆಗಳ ಪ್ರತಿಭಟನೆ ಕೂಡ ಮಾಡ್ತಾ ಇರುವಂತದ್ದು. ಸದ್ಯ ಪೊಲೀಸರು ಒಂದು ಪರಿಸ್ಥಿತಿ ನಿಯಂತ್ರಣಗೊಳಿಸಲು ಹರಸಾಹಸ ಪಡುವಂತ ಪಟ್ರು ಅಂತ ಹೇಳುದು. ಸದ್ಯ ಪರಿಸ್ಥಿತಿ ಹತೋಟಿಗೆ ಬಂದಿರುವಂತದ್ದು. ಈಗಾಗಲೇ ಅವರನ್ನ ಬಂಧಿಸಿರುವಂತನ್ನ ಕೂಡ ಏನು ಬಿಡುಗಡೆ ಮಾಡುವಂತ ಪ್ರಯತ್ನ ಕೂಡ ನಡೆದಿದೆ ಅಂತ ಹೇಳುದು. ಸದ್ಯ ತುಮಕೂರು ನಗರ ಪೊಲೀಸ್ ಠಾಣೆಯಲ್ಲಿ ದೊಡ್ಡ ಒಂದು ಹೈಡ್ರಾಮಾ ಕೂಡ ನಡೆದಿರುವಂತದ್ದು Nidhi.
Okay Mahesh, thank you ತಮ್ಮೆಲ್ಲ ಅಪ್ಡೇಟ್ಸ್ಗೆ. ಇದು ತುಮಕೂರು ನಗರ ಠಾಣೆ ಮುಂಭಾಗದಲ್ಲಿ ನಡೆದಿರುವಂತಹ ಹೈಡ್ರಾಮಾ. ಇದು ಕನ್ನಡ ನಾಮಫಲಕ ಅಳವಡಿಸಬೇಕು ಅನ್ನೋ ರೀತಿಯಲ್ಲಿ ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದ ಪ್ರೊಟೆಸ್ಟ್ಗಳು ಕೂಡ ನಡೆದಿದ್ವು. ಇನ್ನೊಂದು ಕಡೆಯಲ್ಲಿ ಸರ್ಕಾರನೂ ಕೂಡ ಆದೇಶವನ್ನು ಹೊರಡಿಸಿದೆ, ಅರವತ್ತು ಶೇಕಡದಷ್ಟು ಕನ್ನಡ ನಾಮಫಲಕ ಇರಲೇಬೇಕು ಅನ್ನೋ ರೀತಿಯಲ್ಲಿ. ಅದಕ್ಕೆ ಸಂಬಂಧಪಟ್ಟಂತೆ ಗಡುವು ಕೂಡ ನೀಡಿತ್ತು. ಹೀಗಾಗಿ ಹಲವಾರು ಕಡೆಗಳಲ್ಲಿ ತೆರವು ಕಾರ್ಯಾಚರಣೆಯನ್ನು ಕೂಡ ನಡೀತಾ ಇದೆ. ಸರ್ಕಾರನೂ ಕೂಡ ಎಚ್ಚೆತ್ತುಕೊಂಡು ಸರ್ಕಾರನೇ ಮುಂದಾಳತ್ವವನ್ನು ವಹಿಸಿಕೊಂಡು ತೆರವು ಕೆಲಸವನ್ನ ಮಾಡ್ತಾ ಇದೆ.